ಅವರಲ್ಲಿ ಕೂಡ ಹೇಳುದು ನಾವಿದೆ. ಅವರು ಕೂಡ ಅವರಲ್ಲಿ ಕೂಡ ನಾವು ಹೇಳುದು ಹೀಗೆ, ಹೌದಲ್ಲ? ಹೋಗಿ ಅಂತಲೇ ಹೇಳುದು, ಇಲ್ಲಿ ಅಂತ ನಾವು ಹೇಳುದಿಲ್ಲ.
ಬಂದಾಗ್ತಿತ್ತ ಅಂತ
ಕೇವಲ ಹುಡುಗನ ಮೇಲೆ ಮಾತ್ರ ಅಲ್ಲ, ಆ ಟೀಚರ್ಸ್ ಮೇಲೆ FIR ಆಗಿದೆ. ಯಾಕಂತ ಹೇಳಿದ್ರೆ ಆ ಹುಡುಗಿಯನ್ನು ತಂದು ಕ್ಲಾಸ್ ಆಗಿದೆ ಅಂತ ಹೇಳಿದ್ರೆ ಅದು ಇನ್ನು ಮುಂದೆ ಕೂಡ ಅದು ಹಾಗೆ
ಅವರು ಪ್ರೇರಣೆ ಕೊಟ್ಟ ಹಾಗೆ
ಪ್ರೇರಣೆ ಕೊಟ್ಟ ಹಾಗೆ.
ಇಲ್ಲಾಂದ್ರೆ ಆ ಥರ ಮುಚ್ಚಾಕ್ಲಿಕ್ಕೆ.
8:45ರಿಂದ 12 ಗಂಟೆ ತನಕ ಮಕ್ಕಳ ಆ ಹುಡುಗಿಯ ತಂದೆ ತಾಯಿಗೆ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಕಾಲೇಜ್ ಮಿಸ್ಟರ್ಸ್ ಅವರು ಬಿಟ್ಟಿಲ್ಲ.
ನಮಗೆ ತಿಳಿದ ಕೂಡಲೇ ನಾವು ಹೋಗಿದ್ದೇವೆ.
ನಿಮ್ಮ ಡಿಪಾರ್ಟ್ಮೆಂಟ್
ತಾಯಿಗೆ ತಂದೆ ತಾಯಿಗೆ ತಿಳಿಸ್ಬೇಕಲ್ಲ, ಫೋನೇ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಅರ್ಥ ಏನು? ನಮಗೆ ಈಗ ಫಸ್ಟ್ ಟೀಚರ್ ನೀವು ಹಾಕಿ
ಈಗ ನೋಡಿ, ಇಲ್ಲಿ ಬಂದವರು ಯಾರು ಪ್ರೊಟೆಸ್ಟ್ ಮಾಡೋದಿಲ್ಲ. ಈಗ ಸಾಗರ್ ಹೇಳಿದ್ರು ಒಂದು ಆವತ್ತು ಜಸ್ಟ್ ಒಂದು ಇಲ್ಲಿ ದೇವಸ್ಥಾನ ಒಟ್ಟಾರೆ ಜಸ್ಟ್ ಒಂದು ಮ್ಯಾಟರ್ ಆದ ತಕ್ಷಣ 24 ಅವರ್ಸ್ ಪ್ರೊಟೆಸ್ಟ್ ಮಾಡಿ ಅಂತವ್ರು ನಾವಲ್ಲ. ನಿಮ್ಮ ಮನದಲ್ಲಿ ಭರವಸೆ ಇಟ್ಟು ನಾವು ಹೋಗುವವರು, ಗೊತ್ತಾಯ್ತು? ಆವತ್ತು ಎಷ್ಟು ಪ್ರೊಟೆಸ್ಟ್ ಮಾಡಿ ಏನೆಲ್ಲ ಮಾಡಿದ್ದಾರೆ, ನಾವಂತೂ ಮಾಡುವವರು ಅಲ್ಲೇ ಅಲ್ಲ.
ಕೂಡ ಸೇರಿದ್ರು, ನಾವು ಹೇಳಿದ ಕೂಡಲೇ ಹೋದ್ರು ಅವರು ಕೂಡ.
ಪ್ರೊಟೆಸ್ಟ್ ಮಾಡ್ಲಿಕ್ಕೆ ನಾವು
ಅವರು ಕೂಡ ಹೇಳಿದ ಕೇಳಿ.
ಇಲ್ಲ, ನಮಗೆ ಅವರು ನೀವು ಅಂತ ಭೇದ ಭಾವ ಇಲ್ಲಪ್ಪ. ನಮಗೆ ಕಾನೂನು ಅಷ್ಟೇ. ಅವರು ನಾವು ನೀವಂತ ಭೇದ ಭಾವ ಇಲ್ಲ.
ನೀವು ನೋಡಿದ
ವಿಡಿಯೋ ಮಾಡ್ತಿದ್ದು ನೋಡಿ, don't worry.
ನಮಗೆ ನೋಡಿ, ನಮಗೆ ಅವರು ನಮಗೆ ಕಾನೂನು
ನಾವು ಕಾನೂನನ್ನು ನಂಬಿ ನಿಮ್ಮ ಮೇಲೆ ಭರವಸೆ ಕೊಡ್ತೇವೆ.
ಆಯ್ತು.
ಏನಾಯ್ತು?
ನಾನು ಯಾವಾಗಲೂ ಬೊಳ್ವಾರಿಂದ ಬರುವುದು. ಇವತ್ತು ನನಗೆ ಪುಸ್ತಕ ತಗೊಳ್ಳಿಕ್ಕೆ ಅಂತೇಳಿ ನಾನು ಶ್ರೀಧರ ಭಟ್ಟಿಂದ ಬಂದದ್ದು. ಆಗ ಶ್ರೀಧರ ಭಟ್ ಓಪನ್ ಇರಲಿಲ್ಲ, ಬಂದಾಗಿತ್ತು. ನಾನು ಸೀದಾ ಬಂದೆ. ಸೀದಾ ಬರುವಾಗ ಅವರು ತುಂಬ ಜನರಿದ್ದರು. ಅವನು ನನ್ನ ಹಿಂದೆನೆ ಫಾಲೋ ಮಾಡ್ಕೊಂಡು ಬರ್ತಿದ್ದ. ನನಗೆ ಗೊತ್ತಾಗಲಿಲ್ಲ. ಮತ್ತು ನನಗೆ ಹೆದರಿಕೆ ಆಯಿತು, ಇವನು ಯಾಕೆ ನನ್ನ ಹಿಂದೆನೆ ಬರುವುದು ಅಂತ. ಮತ್ತು ಅವರೆಲ್ಲ ಓಡಿದ್ರು, ಇವನೊಬ್ಬ ನನ್ನ ಹಿಂದೆನೆ ಬರ್ತಿದ್ದ. ಅವನು ನಿಲ್ಲಿಸಿ ಕೇಳಿದ, ನನ್ನ ಫ್ರೆಂಡ್ ಅಲ್ವಾ ಅಂತ. ಹಾಂ ಹೌದು, ನನ್ನ ಫ್ರೆಂಡ್ ಅಂತ. ಅವನು ಕೇಳಿದ, ನಾನು ಲವ್ ಮಾಡೋದಿಲ್ಲ, ನಾನು ನಿನ್ನನ್ನು ಲವ್ ಮಾಡ್ತೇನೆ ಅಂತ. ಅದಕ್ಕೆ ನಾನು ಸರಿ ಸಿಕ್ಕಿದನು ಬಾಯಿಗೆಲ್ಲ ಬೈದೆ ನಾನು, ಜಾತಿಗೆ ಗಲಾಟೆ ಮಾಡಲಿಕ್ಕೆ ಆಗಿರ್ಬೋದು ಹೀಗೆಲ್ಲ ಮಾಡೋದು ಅಂತ. ಅದಕ್ಕೆ ಅವನೆಲ್ಲ ಹಾಗೆಲ್ಲ ನಾನು ನಿನ್ನನ್ನೇ ನಾನು ಲವ್ ಮಾಡ್ತೇನೆ ಅಂತ ಕೈ ಇಟ್ಟ ಅಡ್ಡ. ಕೈ ಇಟ್ಟು ನಾನು ಕೈಯನ್ನು ಕುಟ್ಟಿದೆ. ಹೀಗೆ ಕುಟ್ಟುವಾಗ ಅವನು ಕೊಯ್ದು ಓಡಿದ ಅವನು.
ಯಾವುದಲ್ಲಿ ಹೋದದ್ದು?
ಬ್ಲೇಡಲ್ಲಿ ಆಗಿರ್ಬೋದು.
ಹೌದಾ?
ಹಾಂ.
ಎಷ್ಟು ಗಂಟೆ ಆದ?
8:45 ಮುಕ್ಕಾಲು.
ಒಬ್ಬನೇ ಇದ್ದದ ಜನ ಇದ್ದಾರಾ?
8 ಜನರಿದ್ರು.
ತುಂಬ ಜನ ಇದ್ರು, ಅವರೆಲ್ಲ ಓಡಿದ್ದಾರೆ. ಇವನೊಬ್ಬ.
ಒಟ್ಟಿಗಿದ್ರು.
ಹಾಂ.
ಈಗ ಮಾಡುವವರು ಆಚೆ ಈಚೆ.
ನಿಮ್ಮ ಕ್ಲಾಸ್ಮೇಟ್ ಯಾವ?
ಅವನು ನಮ್ಮ ಕ್ಲಾಸ್ಮೇಟ್ ಅಲ್ಲ, ಅವನು ಆರ್ಟ್ಸ್ ಅವನು, ನಾನು ಕಾಮರ್ಸ್.
ಎಷ್ಟು, ಯಾವ year? Final year?
First PUC.
First
First PUC.
PUC.
ಹಾಂ.
ಯುವ ಅವನು
ಅವನು ಅದೇ ಕ್ಲಾಸ್, ಅದೇ ಕ್ಲಾಸ್, ಆಚೆ ಕ್ಲಾಸ್.
ಅವನು ಕೂಡ ಫಸ್ಟ್ PUC?
ಅವನು ಫಸ್ಟ್ PUC, ನಾನು ಕಾಮರ್ಸ್, ಅವನು ಆರ್ಟ್ಸ್.
First
ಆಯ್ತು.
ಹಾಂ, ಜೂನಿಯರ್ ಕಾಲೇಜ್.
ಜೂನಿಯರ್ ಕಾಲೇಜಿನಲ್ಲಿ ಒಂದು ಇನ್ಸಿಡೆಂಟ್ ನಡೆದಿದೆ. ಏನಂತ ಹೇಳಿದರೆ, ಒಂದು ಹುಡುಗಿಗೆ ಚೂರಿ ಹಾಕಿದ್ದಾರೆ. ಆ ಹುಡುಗಿಯನ್ನು, ಚೂರಿಯ ಹಾಕಿದ ಹುಡುಗಿಯನ್ನು ಅಲ್ಲಿಯ ಟೀಚರ್ ಕರ್ಕೊಂಡು ಬಂದು ಹಾಸ್ಪಿಟಲಲ್ಲಿ ಎಲ್ಲ ಇದು ಮಾಡಿ, ಟ್ರೀಟ್ಮೆಂಟ್ ಮಾಡಿ, ಬ್ಯಾಂಡೇಜ್ ಎಲ್ಲ ಮಾಡಿ, ನೀವು ಇದು ಗ್ಲಾಸು ತಾಗಿದೆ ಅಂತ ಹೇಳಬೇಕು ಅಂತ ಹೇಳಿ ಮತ್ತೆ ಪುನಃ ಕ್ಲಾಸಿಗೆ ಕರ್ಕೊಂಡು ಹೋಗಿ ಆ ನಂತರ ತಂದೆ ತಾಯಿಗೆ ಫೋನ್ ಮಾಡಿ ಅವರನ್ನು ಕರೆಸಿ ಸ್ವಲ್ಪ ಗ್ಲಾಸು ತಾಗಿದೆ ಅಂತ ಹೇಳಿದರು. ಈಗ ಸುಳ್ಳು ಹೇಳಬಾರ್ದಲ್ಲ. ಜೂನಿಯರ್ ಕಾಲೇಜಲ್ಲಿ ಇದೊಂದು ಇನ್ಸಿಡೆಂಟ್ ನಡೀತಿದೆ. ಈಗ ನಾವೆಲ್ಲ ಇಲ್ಲಿ ಬಂದು ಸೇರಿದ್ದೇವೆ. ಅದೇ ಆ ಹುಡುಗನ ಮೇಲೆ FIR ಆಗಬೇಕು ಅಂತ ನಾವು ಇದು ಮಾಡ್ತಾ ಇದ್ದೇವೆ. ಓಕೆ, ಟೀಚರ ಮೇಲೆಯೂ ಆಗಬೇಕು, ಅಲ್ಲಿಯ ಪ್ರಿನ್ಸಿಪಲ್ ಮೇಲೆ ಆಗಬೇಕು. ಹೇಳಿದರೆ ಇಂಥ ಇನ್ಸಿಡೆಂಟ್ ನಡೆದಾಗ ಒಂದು ಜವಾಬ್ದಾರಿಯುತ ಪ್ರಿನ್ಸಿಪಲ್ ಮತ್ತು ಕಾಲೇಜಿನ ಯಾರು ಟೀಚರ್ಸ್ಗಳಿದ್ದಾರೆ ಅವರು ಕೂಡಲೇ ಇದಕ್ಕೆ ಇನ್ಫಾರ್ಮ್ ಮಾಡಬೇಕು, ಇದು ಪೊಲೀಸ್ ಸ್ಟೇಷನ್ಗೆ. ಅದು ಮಾಡಲಿಲ್ಲ ಇವರು. ಇವರು ಕರ್ಕೊಂಡು ಬಂದು ಅಲ್ಲಿಗೆ ಅಲ್ಲಿಗೆ ಅದನ್ನು ಮುಗಿಸುವ ಹಾಗೆ ಮಾಡಿದರು. ಇದು ಮುಂದಿನ ದಿನಗಳಲ್ಲಿ ಹೀಗೆ ನಡೆದರೆ ಈ ಕಾಲೇಜಲ್ಲಿ ಹುಡುಗರಿಗೆ ಇದೊಂದು ದೊಡ್ಡ ಏನು ಇಂಥದ್ದು ವ್ಯವಸ್ಥೆ ನಡೀತಾ ಇರ್ಬೋದು. ಅದಕ್ಕೆ ಬೇಕಾಗಿ ನಾನು ಹೇಳೋದು, ಅವನ ಮೇಲೆ FIR ಆಗಬೇಕು, ಕೂಡಲೇ ಅವನನ್ನು ಬಂಧಿಸಬೇಕು. ನಾವು ಅದಕ್ಕೆ ಒತ್ತಾಯ ಮಾಡ್ತಾ ಇದ್ದೇವೆ. ಓಕೆ.
ಕೊಂಬೆಟ್ಟು PU ಕಾಲೇಜಿನ ವಿದ್ಯಾರ್ಥಿನಿ ಮೇಲೆ ಅದೇ ಕಾಲೇಜಿನ ಇನ್ನೊಬ್ಬ ವಿದ್ಯಾರ್ಥಿ ಚಾಕುವಿನಿಂದ ಇರಿದು ಹಲ್ಲೆ ಮಾಡಿರುವಂಥದ್ದು ಅತ್ಯಂತ ಖಂಡನೀಯ. ಇದನ್ನು NSUI Puttur ವಿಧಾನಸಭಾ ಕ್ಷೇತ್ರ ಸಮಿತಿ ತೀವ್ರವಾಗಿ ಖಂಡಿಸ್ತದೆ. ಇದರ ಬಗ್ಗೆ ನೇರ ಹೋರಾಟ ಮಾಡ್ತೇವೆ. ಯಾವುದೇ ಧರ್ಮದ ವಿದ್ಯಾರ್ಥಿಗಳಿಗಾಗಲಿ ಯಾರೇ ಆಗಲಿ ಅಲ್ಲಿ ಹಲ್ಲೆ ನಡೆದರೆ ಏನೇ ಆದರೆ ಅದು ವಿದ್ಯಾರ್ಥಿಗಳ ಶೈಕ್ಷಣಿಕ ಜೀವನಕ್ಕೆ ಅತಿ ದೊಡ್ಡಂಥ ಹಾನಿ ಆಗ್ತದೆ. ಇಲ್ಲಿ ಇವತ್ತು ನಡೆದಿರುವಂಥದ್ದು ಅತ್ಯಂತ ಖಂಡನೀಯ ವಿಚಾರ. ಇದನ್ನು ನಾವು ಖಂಡಿಸ್ತೇವೆ, ಹೋರಾಟ ಮಾಡ್ತೇವೆ, ತಕ್ಕ ಶಿಕ್ಷೆ ಆಗಬೇಕು. ಅದೇ ರೀತಿ ಅಲ್ಲಿನ ಕಾಲೇಜಿನ ಅಧ್ಯಾಪಕರು ಈ ಪ್ರಕರಣವನ್ನು ಮುಚ್ಚಿ ಹಾಕಲಿಕ್ಕೆ ಹೊರಡಿರುವಂಥದ್ದು ಖಂಡನೀಯ. ಇದನ್ನು ನಾವು ಖಂಡಿಸ್ತೇವೆ. ಅಧ್ಯಾಪಕರನ್ನು ಕೂಡ ಅಮಾನತು ಮಾಡಬೇಕಿದೆ. ಇದನ್ನು ನಾವು ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ. NSUI ಈ ವಿಚಾರವಾಗಿ ವಿದ್ಯಾರ್ಥಿನ ಜೊತೆ ನಿಲ್ತದೆ. ಯಾವ ಕಾರಣಕ್ಕೂ ಇಲ್ಲಿ ಅನ್ಯಾಯ ಆಗಲಿಕ್ಕೆ ನಾವು ಬಿಡುವುದಿಲ್ಲ.
ಕೊಂಬೆಟ್ಟು ಶಾಲೆಯ ವಿದ್ಯಾರ್ಥಿನಿಗೆ ಬರ್ಬರವಾಗಿ ಒಂದು ಅದೇ ಶಾಲೆಯ ವಿದ್ಯಾರ್ಥಿ ಚೂರಿ ಇರಿತ ಮಾಡಿರುವಂಥದ್ದು ಅತ್ಯಂತ ಖಂಡನೀಯ. ಯಾಕಂದರೆ ಈ ಹಿಂದೆ ಕೂಡ ಹಲವಾರು ಬಾರಿ ಈ ಕೊಂಬೆಟ್ಟು ಶಾಲೆಯಲ್ಲಿ ವಿದ್ಯಾರ್ಥಿಗಳ ಮೇಲೆ, ಅದರಲ್ಲೂ ಕೂಡ ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳ ಮೇಲೆ ದಾಳಿ ಆಗ್ತಾ ಇರುವುದು ಅತ್ಯಂತ ಖಂಡನೀಯ ಎಂಬಂತಹ ವಿಚಾರವನ್ನು ಕೂಡ ಹೇಳಲಿಕ್ಕೆ ಬಯಸ್ತೇನೆ. ಈ ಹಿಂದೆ ಪುತ್ತೂರು ABVP ಆಗಿರ್ಬೋದು, ಇತರ ಸಂಘಟನೆಗಳಾಗಿರ್ಬೋದು, ತ್ರಿಶೂಲ ದಾಳಿಗಳನ್ನು ಮಾಡುವ ಮೂಲಕ ಅಲ್ಪಸಂಖ್ಯಾತರಲ್ಲಿ ಭಯ ಹುಟ್ಟಿಸುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಆ ರೀತಿಯಲ್ಲಿ ಇದು ಕೂಡ ಅದರ ಮುಂದುವರಿದ ಭಾಗ ಎಂಬಂತಹ ನೆಲೆಯಲ್ಲಿ ನನಗೆ ಹೇಳಲಿಕ್ಕೆ ಇರುವಂಥದ್ದು ಏನಂದರೆ, ಇಲ್ಲಿನ ಶಾಸಕರಾಗಿರ್ಬೋದು, ಇಲ್ಲಿನ ಪೊಲೀಸ್ ಇಲಾಖೆ ಆಗಿರ್ಬೋದು, ಆ ಒಂದು ವಿದ್ಯಾರ್ಥಿನ ಮೇಲೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳುವ ಮೂಲಕ ಆ ಶಾಲೆಯಲ್ಲಿರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ನ್ಯಾಯ ದೊರಕಿಸುವಂತಹ ಕೆಲಸ ಮಾಡಬೇಕೆಂಬಂತಹ ನನ್ನ ವಿನಂತಿಯನ್ನು ಹೇಳಲಿಕ್ಕೆ ಬಯಸ್ತೇನೆ.
ಇವತ್ತು ಪುತ್ತೂರಿನ ಜೂನಿಯರ್ ಕಾಲೇಜಿನಲ್ಲಿ ನಡೆಬಾರದಂತಹ ಒಂದು ಘಟನೆ ನಡೆದಿದೆ. ಇಂಥ ಒಂದು ಘಟನೆ ಇದು ಒಂದು ಜಾತಿ ಆಧಾರದ ಮೇಲೆ ನಾವು ಯಾರೂ ನೋಡಿ ಬಂದಿಲ್ಲ. ಒಂದು ವಿದ್ಯಾರ್ಥಿಯ ಮೇಲೆ ಒಬ್ಬ ವಿದ್ಯಾರ್ಥಿ ಅಮಾನುಷವಾದ ರೀತಿಯಲ್ಲಿ ಚೂರಿಯಿಂದ ಇರಿಯುವಂಥ ಕೆಲಸ ಆಗಿದೆ. ವಿದ್ಯಾರ್ಥಿನಿ ಹೇಳುವ ಪ್ರಕಾರ ಇದರಲ್ಲಿ ಕಾಲೇಜಿನ ಶಿಕ್ಷಕರ ಕೈವಾಡ ಕೂಡ ಇದೆ. ಆ ಒಬ್ಬ ಆರೋಪಿ ಯಾರಿದ್ದಾನೆ ಅವನಿಗೆ ಸಹಾಯ ಮಾಡುವಂಥ ಕೆಲಸ ಕೂಡ ಆಗಿದೆ ಎಂಬುದು ಈ ವಿದ್ಯಾರ್ಥಿನಿಯ ಹೇಳಿಕೆಯಲ್ಲಿ ನಮಗೆ ಮೇಲ್ನೋಟಕ್ಕೆ ನೋಡಲಿಕ್ಕೆ ಆಗ್ತಾ ಇದೆ. ಇದರ ಬಗ್ಗೆ ಪೊಲೀಸ್ ಇಲಾಖೆ ಅತ್ಯಂತ ಒಳ್ಳೆಯ ರೀತಿಯಲ್ಲಿ ತನಿಖೆಯನ್ನು ಆರಂಭಿಸಿದೆ. ನಮಗೆ ಭರವಸೆ ಇದೆ, ಇಂತಹ ಘಟನೆ ಮುಂದಿನ ದಿನಗಳಲ್ಲಿ ಯಾರಿಗೂ ಆಗಬಾರ್ದು, ಯಾವ ಕಾಲೇಜಲ್ಲೂ ಇಂಥ ಒಂದು ವ್ಯವಸ್ಥೆ ನಡಿಬಾರ್ದು ಎಂಬ ಒಂದು ನಂಬಿಕೆಯಲ್ಲಿ ನಾವೆಲ್ಲರೂ ಇದ್ದೇವೆ. ಈ ವಿದ್ಯಾರ್ಥಿನಿಗೆ ಒಂದು ನ್ಯಾಯ ಸಿಗುವವರೆಗೆ ನಾವು ಆ ವಿದ್ಯಾರ್ಥಿನಿಯ ಜೊತೆ ನಿಲ್ತೇವೆ ಎಂದು ಈ ಮೂಲಕ ನಾನು ನಿಮಗೆ ತಿಳಿಸ್ತೇನೆ.
UPI scanner ಬಳಸಿ ಹಣ ತೆಗೆಯಿರಿ. ಕಾರ್ಡ್ ಇಲ್ಲದೆಯೇ ಹಣ ವಿತ್ಡ್ರಾ ಮಾಡಬಹುದಾದ ವ್ಯವಸ್ಥೆ. Google Pay, PhonePe, Paytm scanner ಬಳಸಿ ವಿತ್ಡ್ರಾ ಮಾಡಿ.
Union, Canara, South Indian, Indian Bank ಖಾತೆಗಳಿಗೆ ಡೆಪಾಸಿಟ್ ವ್ಯವಸ್ಥೆಯೂ ಲಭ್ಯ. ಪುತ್ತೂರು ಒನ್ ನಡೆಸ್ತಾ ಇರುವ ಎಟಿಎಂ. ಪುತ್ತೂರಿನ ಕೇಂದ್ರ ಭಾಗಗಳಾದ ನಾಲ್ಕು ಕಡೆ ನಮ್ಮ ಎಟಿಎಂ ಸೌಲಭ್ಯ. ಗಾಂಧಿಕಟ್ಟೆ ಬಳಿ, ಕೆಎಸ್ಆರ್ಟಿಸಿ ಕಮರ್ಷಿಯಲ್ ಬಿಲ್ಡಿಂಗ್ನ ಫಸ್ಟ್ ಫ್ಲೋರ್, ಸಿಟಿ ಗೋಲ್ಡ್ನ ಎದುರು, ಜುಮಾ ಮಸೀದಿ ಬಳಿ, ಮುಖ್ಯ ರಸ್ತೆ, ಪುತ್ತೂರು. ಕೆಇಬಿ ಬಿಲ್ ಕೌಂಟರ್ನ ಎದುರುಗಡೆ, ಸೋನು ಸ್ಟುಡಿಯೋ ಬಳಿ, ಮಾರ್ಕೆಟ್ ರಸ್ತೆ, ಪುತ್ತೂರು. ಪುತ್ತೂರು ಒನ್ ಎಟಿಎಂ ಬಳಸಿ ಸುಲಭವಾಗಿ ಹಣ ಪಡೆಯಿರಿ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.